ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿಯು ಇವತ್ತು ಅಂದರೆ ಜನವರಿ 10, 2025ಕ್ಕೆ ಮಾರ್ಚ್ ಮತ್ತು ಏಪ್ರಿಲ್ 2025ರಲ್ಲಿ ನಡೆಯತಕ್ಕಂತಹ SSLCಯ ಪರೀಕ್ಷೆಯ ಅಂತಿಮ ವೇಳಾಪಟ್ಟಿಯನ್ನು ಏನು ಮಾಡಿದೆ, ಇವತ್ತು ಪ್ರಕಟಿಸಿದೆ. ಯಾರ್ಯಾರಿಗಿರುತ್ತಿದ್ದು ಈಗ ಶಾಲೆಯಲ್ಲಿ ಪ್ರಸ್ತುತ ಅಭ್ಯಾಸ ಮಾಡ್ತಕ್ಕಂಥ ಮಕ್ಕಳಿಗೆ, ಪುನರಾವರ್ತಿತ ಮಕ್ಕಳಿಗೆ, ಖಾಸಗಿ ಅಭ್ಯರ್ಥಿಗಳಿಗೆ ಮತ್ತು ಪುನರಾವರ್ತಿತ ಖಾಸಗಿ ಅಭ್ಯರ್ಥಿಗಳಿಗೆ ಈ ಒಂದು ಟೈಮ್ ಟೇಬಲ್ ಅನ್ವಯಿಸುತ್ತೆ. ಪರೀಕ್ಷೆ ಆರಂಭ ಆಗ್ತಕ್ಕಂಥದ್ದು 21/3/2025ಕ್ಕೆ. ಪ್ರಥಮ ಭಾಷೆ ನೀವು ಕನ್ನಡನೋ ಅಥವಾ ಇಂಗ್ಲೀಷು ಮತ್ತೊಂದು ತಗೊಂಡಿದ್ರೆ, ಸಂಸ್ಕೃತನೋ ತಗೊಂಡಿದ್ರೆ ಅವತ್ತು ಬೆಳಿಗ್ಗೆ 10ರಿಂದ ಮಧ್ಯಾಹ್ನ 1:15ರವರೆಗೂ ಒಟ್ಟು 3 ಗಂಟೆ 15 ನಿಮಿಷದ ಈ ಪತ್ರಿಕೆ 100 ಮಾರ್ಕ್ಸ್ಗೋಸ್ಕರ ನಡೆಯುತ್ತೆ. ಶನಿವಾರ ಪರೀಕ್ಷೆ ಇರಲ್ಲ. ಅವತ್ತು ಗಣಿತ ಬೆಳಗ್ಗೆ 10ರಿಂದ ಮಧ್ಯಾಹ್ನ 1:15ವರೆಗೂ ಕೂಡ, ಇದು ಕೂಡ 3.25 ಗಂಟೆಯ ಪತ್ರಿಕೆ 80 ಅಂಕಗಳಿಗೆ. 26ನೇ ತಾರೀಕಿಗೆ ನಾವು ನೋಡೋದಾದರೆ ದ್ವಿತೀಯ ಭಾಷೆ ಕನ್ನಡ ಅಥವಾ ಇಂಗ್ಲೀಷು, ಅವತ್ತು ಬೆಳಗ್ಗೆ 10ರಿಂದ ಮಧ್ಯಾಹ್ನ 1 ಗಂಟೆವರೆಗೂ 2.75 ಗಂಟೆ ಪ್ಲಸ್ 15 ನಿಮಿಷ, ಅಂದರೆ ಒಟ್ಟು 3 ಗಂಟೆಯ ಪತ್ರಿಕೆ. ಇದು ಕೂಡ 80 ಅಂಕದ್ದು. ಹಾಗೆಯೇ ಗುರುವಾರ ಪರೀಕ್ಷೆ ಇರಲ್ಲ, ಶುಕ್ರವಾರನೂ ಸಹ ಪರೀಕ್ಷೆ ಇರಲ್ಲ. ಮತ್ತು ಶನಿವಾರ ಕೋರ್ ಸಬ್ಜೆಕ್ಟು ಸಮಾಜ ವಿಜ್ಞಾನ, ನಿಮ್ಮ ಸೋಷಿಯಲ್ ಸೈನ್ಸ್ ಇರುತ್ತೆ. ಯಾವಾಗ? ಬೆಳಗ್ಗೆ 10ರಿಂದ ಮಧ್ಯಾಹ್ನ 1:15ವರೆಗೂ 3.25 ಗಂಟೆಯ 80 ಅಂಕದ ಪತ್ರಿಕೆ. ಹಾಗೆಯೇ ಭಾನುವಾರ ಮತ್ತು ಸೋಮವಾರ ರಜೆಗಳಿದ್ದಾವೆ. ಮಂಗಳವಾರ ಸಹ ಬೇರೆ ವಿಷಯಗಳು, ಈ GTS ವಿಷಯಗಳು ಮತ್ತು ಅರ್ಥಶಾಸ್ತ್ರ ಅಂತಕ್ಕಂಥವನ್ನ ಎಕ್ಸಾಮ್ಗಳು ನಡೀತವೆ. ಹಾಗೆಯೇ ಮತ್ತೆ 2/4/2025ರ ಬುಧವಾರ ವಿಜ್ಞಾನದ ಒಂದು ಪತ್ರಿಕೆ ನಡೆಯುತ್ತೆ, ಬೆಳಗ್ಗೆ 10ರಿಂದ ಮಧ್ಯಾಹ್ನ 1:15ವರೆಗೂ ಕೂಡ. ಇದು ಕೂಡ 80 ಅಂಕಗಳಿಗೆ 3.25 ಗಂಟೆಯ ಪತ್ರಿಕೆ. ಹಾಗೆಯೇ ಅವತ್ತೇ ಈ ರಾಜ್ಯಶಾಸ್ತ್ರ ಮತ್ತು ಈ ಥರದ ಐಚ್ಛಿಕ ವಿಷಯಗಳನ್ನು ಏನು ತಗೊಂಡಿರ್ತಾರೋ ಅವು ಕೂಡ ಅವತ್ತು ನಡೀತವೆ. ಗುರುವಾರ ಪರೀಕ್ಷೆ ಇರಲ್ಲ. ಕೊನೆಯ ದಿನ ಅಂದರೆ ಏಪ್ರಿಲ್ 4ಕ್ಕೆ ನಿಮ್ಮ ಪರೀಕ್ಷೆ ಮುಗಿಯುತ್ತೆ. ತೃತೀಯ ಭಾಷೆ ಹಿಂದಿ ಅಥವಾ NCERT ಇದ್ದರೆ ಅದು ಅವತ್ತು. ಉದಾಹರಣೆಗೆ ಯಾವ ನೀವು ಥರ್ಡ್ ಲ್ಯಾಂಗ್ವೇಜ್ ತಗೊಂಡಿರ್ತಾರೋ ಅದು ಬೆಳಗ್ಗೆ 10ರಿಂದ ಮಧ್ಯಾಹ್ನ 1 ಗಂಟೆವರೆಗೂ 3 ಗಂಟೆಯ ಪತ್ರಿಕೆ 80 ಅಂಕಗಳಿಗೆ. ಇದು ನಿಮ್ಮ ಈ ಒಂದು ಎಕ್ಸಾಮಿಗೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿತ್ತು. ಇನ್ನು ಉಳಿದಂಗೆ ಹೇಳಬೇಕಪ್ಪ ಅಂದರೆ ನಾವು ಮೇನಾಗಿ 21ನೇ ತಾರೀಕಿಗೆ ಆರಂಭವಾಗುತ್ತೆ ಪ್ರಥಮ ಭಾಷೆ ಕನ್ನಡ ಇದು. ಮತ್ತು 24ಕ್ಕೆ ಗಣಿತ, 26ಕ್ಕೆ ಸೆಕೆಂಡ್ ಲ್ಯಾಂಗ್ವೇಜ್, ಈಗ ಸೆಕೆಂಡ್ ಲ್ಯಾಂಗ್ವೇಜ್ ಅದು. ಹಾಗೆಯೇ 29ಕ್ಕೆ ಸೋಷಲ್ ಸೈನ್ಸು, 2ನೇ ತಾರೀಕಿಗೆ ಸೈನ್ಸು, ಹಾಗೆ 4ನೇ ತಾರೀಕಿಗೆ ಕೊನೆಗೆ ಥರ್ಡ್ ಲ್ಯಾಂಗ್ವೇಜು ಹಿಂದಿ ಅವತ್ತು ನಡೆಯುತ್ತೆ. ಇದು ನಿಮ್ಮ ಈ ವೇಳಾಪಟ್ಟಿಯಾಗಿತ್ತು. ಭಾಳ ಹತ್ತಿರದಲ್ಲೇ ಈಗ ಎಕ್ಸಾಮ್ಗಳಿರೋದ್ರಿಂದ ತಾವೆಲ್ಲ ಶ್ರಮವಹಿಸಿ ಕೆಲಸ ಮಾಡಿರಿ. ಹಾಗೆಯೇ ನಮ್ಮ Education Munnade ಚಾನಲ್ ಸಹ ಎಲ್ಲ ವಿಷಯಗಳ ಬಗ್ಗೆಯೂ ಕೂಡ first language, second language, third language ಹಾಗೆ ಮ್ಯಾಥ್ಸು, ಸೈನ್ಸು, ಸೋಷಿಯಲ್ ಎಲ್ಲ ವಿಷಯಗಳ ಬಗ್ಗೆಯೂ ಕೂಡ ಕಾಲ ಕಾಲಕ್ಕೆ ನಿಮಗೆ ಸ್ಟಡಿ ಮೆಟೀರಿಯಲ್ಸ್ನ ಒದಗಿಸ್ತಕ್ಕಂಥ ಕೆಲಸವನ್ನು ಮತ್ತು model question papers with solved answer, ಅಂದರೆ ಎಲ್ಲ ಆನ್ಸರ್ಗಳ ಬಗ್ಗೆ ಇರ್ತಕ್ಕಂಥದ್ದನ್ನು ನಾವು ಲಾಸ್ಟ್ ಇಯರ್ ಥರನೇ, ಬಿಫೋರ್ ಲಾಸ್ಟ್ ಇಯರ್ ಥರನೇ ಸಾಕಷ್ಟು ಅದು ನಿಮಗೆ ಆ ಸ್ಟಡಿ ಮೆಟೀರಿಯಲ್ನ ಒದಗಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಆಲ್ the best ಎಲ್ಲರಿಗೂ ಧನ್ಯವಾದಗಳು.